Hello kids, welcome to learning. ನಾನಿಲ್ಲಿ ಕನ್ನಡ ವರ್ಣಮಾಲೆಯನ್ನು ಬರೆದಿದ್ದೇನೆ. ಹಿಂದಿನ ವಿಡಿಯೋದಲ್ಲಿ ನಾವು ಸ್ವರಗಳು, ವ್ಯಂಜನಗಳ ಬಗ್ಗೆ ತಿಳ್ಕೊಂಡಿದ್ವಿ. ಈ ವಿಡಿಯೋದಲ್ಲಿ ನಾವು ಹ್ರಸ್ವಸ್ವರ, ದೀರ್ಘಸ್ವರ, ಅಲ್ಪಪ್ರಾಣ, ಮಹಾಪ್ರಾಣ ಹಾಗೂ ಅನುನಾಸಿಕ ಅಕ್ಷರಗಳ ಬಗ್ಗೆ ತಿಳ್ಕೊಳ್ಳೋಣ. ಹಾಗೆ ಹಿಂದಿನ ವಿಡಿಯೋದಲ್ಲಿ ನಾನು ಕೇಳಿದ ಟ್ರಿಕ್ಕಿ ಕ್ವಶನ್ಗೆ ಆನ್ಸರ್ ಎಲೆಕ್ಟ್ರಿಸಿಟಿ, ಎಲೆಕ್ಟ್ರಿಸಿಟಿ. ಓಕೆ, ಈಗ ಸ್ವರಗಳ ಬಗ್ಗೆ ತಿಳ್ಕೊಳ್ಳೋಣ. ಸ್ವರಗಳಲ್ಲಿ ಎರಡು ವಿಧ, ಅವು ಹ್ರಸ್ವಸ್ವರ, ದೀರ್ಘಸ್ವರ. ನಾನು ಈಗಾಗಲೇ ತಿಳಿಸಿರೋ ಹಾಗೆ ಆ ಇಂದ ಅಹಾವರೆಗಿನ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಕರಿತೀವಿ. ಹ್ರಸ್ವಸ್ವರ ಅಂದರೆ ಕಡಿಮೆ ಸಮಯ ತೆಗೆದುಕೊಂಡು ಹೇಳುವ ಅಕ್ಷರಗಳನ್ನು ನಾವು ಹ್ರಸ್ವಸ್ವರ ಅಂತ ಕರಿತೀವಿ. ಅವುಗಳು ಯಾವ್ದ್ಯಾವ್ದಂದರೆ ಆ, ಇ, ಉ, ರು, ಎ, I, O. ಇವಿಷ್ಟು ಅಕ್ಷರಗಳು ಹ್ರಸ್ವಸ್ವರಗಳು. ಇವು ಕಡಿಮೆ ಸಮಯನ ತೆಗೆದುಕೊಂಡು ನಾವು ಉಚ್ಚರಿಸ್ತೇವೆ. ಅಂದರೆ ಅ, ಇ, ಉ, ರು, ಎ, ಓ ತುಂಬ ಚಿಕ್ಕದಾಗಿ ಹೇಳ್ತೀವಿ. ನೆಕ್ಸ್ಟ್ ದೀರ್ಘಸ್ವರ ಅಂದರೆ ಹೆಚ್ಚು ಸಮಯ ತೆಗೆದುಕೊಂಡು ಹೇಳುವಂಥ ಅಕ್ಷರಗಳು. ಆ, ಫಾರ್ ಎಕ್ಸಾಂಪಲ್ ಆ, ಇದನ್ನು ನಾವು ಹೆಚ್ಚು ಸಮಯ ತಗೊಂಡು ಹೇಳ್ತೀವಿ. ಅದಕ್ಕೆ ಇದನ್ನು ದೀರ್ಘ ಸ್ವರಗಳು ಅಂತ ಕರಿತೀವಿ. ಅವು ಯಾವ್ದ್ಯಾವ್ದು ಅಂದರೆ ಆ, ಇ, ಉ, ಎ, ಓ, ಔ. ಇವಿಷ್ಟು ದೀರ್ಘ ಸ್ವರಗಳು. ನೆಕ್ಸ್ಟ್ ಅಲ್ಪಪ್ರಾಣ ಅಕ್ಷರಗಳು. ಅಲ್ಪಪ್ರಾಣ ಅಕ್ಷರಗಳೆಂದರೆ ಕಡಿಮೆ ಉಸಿರನ್ನು ತಗೊಂಡು ಉಚ್ಚರಿಸುವ ಅಕ್ಷರಗಳು. ಕಡಿಮೆ ಉಸಿರನ್ನು ತಗೊಂಡು ಹೇಳುವ ಅಕ್ಷರಗಳಿಗೆ ನಾವು ಅಲ್ಪಪ್ರಾಣ ಅಕ್ಷರಗಳು ಅಂತ ಕರಿತೀವಿ. ಯಾವ್ದ್ಯಾವ್ದಂದರೆ ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ಇಷ್ಟು ಅಕ್ಷರಗಳು ಅಲ್ಪಪ್ರಾಣ ಅಕ್ಷರಗಳು. ಇದನ್ನು ನಾವು ಉಚ್ಚರಿಸುವಾಗ ಕಡಿಮೆ ಉಸಿರನ್ನು ಬಳಸ್ತೀವಿ. ನೆಕ್ಸ್ಟ್ ಮಹಾಪ್ರಾಣ ಅಕ್ಷರಗಳು. ಅಂದರೆ ಈ ಅಕ್ಷರಗಳನ್ನ ಉಚ್ಚರಿಸುವಾಗ, ಅಂದರೆ ಹೇಳುವಾಗ ಹೆಚ್ಚು ಉಸಿರನ್ನು ತಗೊಳ್ತೀವಿ. ಅವು ಯಾವ್ದ್ಯಾವ್ದು ಅಂದರೆ ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ.
ಇವಿಷ್ಟು ನಾವು ಹೆಚ್ಚು ಉಸಿರನ್ನು ತಗೊಳ್ಳೋದ್ರಿಂದ ಇವನ್ನ ಮಹಾಪ್ರಾಣ ಅಕ್ಷರಗಳು ಅಂತ ಹೇಳ್ತೀವಿ. ನೆಕ್ಸ್ಟ್ ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಉಚ್ಚರಿಸುವ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತೀವಿ. ಅವು ಯಾವ್ದ್ಯಾವ್ದು ಅಂದರೆ ನ್ಯ, ನ್ಯ, ನ, ನ, ಮ. ಈ 5 ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತೀವಿ. ಅಂದರೆ ವರ್ಗೀಯ ವ್ಯಂಜನದ ಕೊನೆಯ ಅಕ್ಷರಗಳನ್ನು ನಾವು ಅನುನಾಸಿಕ ಅಕ್ಷರಗಳು ಅಂತ ಹೇಳ್ತೀವಿ. ಹ್ರಸ್ವ ಸ್ವರಗಳು ಅ, ಇ, ಉ, ರು, ಎ, ಓ. ದೀರ್ಘ ಸ್ವರಗಳು ಆ, ಇ, ಉ, ಎ, ಓ, ಔ. ಅಲ್ಪಪ್ರಾಣ ಅಕ್ಷರಗಳು ಕ, ಗ, ಚ, ಜ, ಟ, ಡ, ತ, ದ, ಪ, ಬ. ನೆಕ್ಸ್ಟ್ ಮಹಾಪ್ರಾಣ ಅಕ್ಷರಗಳು ಖ, ಘ, ಛ, ಝ, ಠ, ಢ, ಥ, ಧ, ಫ, ಭ. ನೆಕ್ಸ್ಟ್ ಅನುನಾಸಿಕ ಅಕ್ಷರಗಳು ಅಂದರೆ ಮೂಗಿನ ಸಹಾಯದಿಂದ ಹೇಳುವಂಥ ಅಕ್ಷರಗಳು ಜ್ಞ, ನ್ಯ, ಣ, ನ, ಮ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಇವತ್ತಿನ ಟ್ರಿಕ್ಕಿ ಕ್ವಶನ್, ಬಾಗಿಲು ಕಿಟಕಿಗಳು ಇಲ್ಲದ ರೂಮ್ ಯಾವುದು? ಬಾಗಿಲು ಮತ್ತು ಕಿಟಕಿ ಇಲ್ಲದ ರೂಮ್ ಯಾವುದು? ಹಾಗಾದರೆ ಮುಂದಿನ ವಿಡಿಯೋದಲ್ಲಿ ನಾವು ಕನ್ನಡ ಕಾಗುಣಿತ ಹೇಗೆ ಬರೆಯೋದು ಮತ್ತು ಅದಕ್ಕೆ ಇಂಗ್ಲೀಷ್ ಅಕ್ಷರಗಳನ್ನ ಹೇಗೆ ಬರೆಯೋದು, ಅಂದರೆ ಇಂಗ್ಲೀಷ್ನಲ್ಲಿ ಕಾಗುಣಿತ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಇದು ನಿಮಗೆ ಮುಂದೆ ಇಂಗ್ಲೀಷ್ ಹಾಗೂ ಕನ್ನಡ ಪದಗಳನ್ನ ಓದೋದಕ್ಕೆ ತುಂಬಾ ಯೂಸ್ಫುಲ್ ಆಗಿದೆ. ಓಕೆ, ಬಾಯ್. ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.